ವೈಕುಂಠ ಏಕಾದಶಿಯ ಮಹತ್ವ ನಿಮಗೆ ಗೊತ್ತಾ? ಪುಷ್ಯ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನ ಆಚರಿಸುವ ಈ ದಿನ ವೈಕುಂಠ ಬಾಗಿಲು ಅಂದರೆ ಸ್ವರ್ಗ ಬಾಗಿಲು ತೆರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ಬಾಗಿಲಿನಿಂದ ಪ್ರವೇಶಿಸಿದರೆ ಏಳು ಜನ್ಮಗಳಲ್ಲಿ ಮಾಡಿರುವ ಪಾಪಗಳು ನಿವಾರಣೆಯಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಎನ್ನಲಾಗುತ್ತದೆ. ವೈಕುಂಠವೆಂದರೆ ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಪಾವಾಡಿಸುವ ವಿಷ್ಣುವಿನ ವಾಸಸ್ಥಾನ. ವರ್ಷ ಪೂರ್ತಿ ವೈಕುಂಠ ದ್ವಾರವನ್ನು ಮುಚ್ಚಲಾಗುತ್ತದೆ. ಈ ಏಕಾದಶಿಯಂದು ಮಾತ್ರ ತೆರೆಯಲಾಗುತ್ತದೆ. ಹಾಗಾಗಿ ಈ ದಿನ ವಿಷ್ಣುವಿನ ದರ್ಶನ ಮಾಡಿದರೆ ಸರ್ವ ಪಾಪಗಳು ನಿವಾರಣೆಯಾಗಿ ಮರಣ ನಂತರ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನಲಾಗುತ್ತದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಈ ದಿನವಂದೇ ಅಮೃತವು ಉಕ್ಕಿ ಬಂದು ದೇವತೆಗಳಿಗೆ ಹಂಚಲ್ಪಟ್ಟಿತು ಎಂದು ಹೇಳುತ್ತಾರೆ. ಹಾಗಾಗಿ ಈ ದಿನವನ್ನು ಬಹಳ ಶುಭ ದಿನವೆನ್ನುತ್ತಾರೆ. ಹಾಗಾಗಿ ಮಹಾಭಾರತ ಯುದ್ಧದ ಸಮಯದಲ್ಲಿ ಬಾಣಗಳ ಮೇಲೆ ಮಲಗಿದ್ದ ಭೀಷ್ಮನ ಕೊನೆಯ ಉಸಿರನ್ನು ಇಟ್ಟುಕೊಂಡು ಈ ದಿನಕ್ಕಾಗಿಯೇ ಕಾಯುತ್ತಿದ್ದ ಎನ್ನಲಾಗುತ್ತದೆ.
ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ನಾವು ಧರ್ಮದರ್ಶಿಗಳಾಗಿ ನಾವೇ ದೇವಸ್ಥಾನವನ್ನು ಕಟ್ಟಿ ಜೀರ್ಣೋದ್ಧಾರ ಮಾಡಿ ಹನ್ನೊಂದನೇ ವರ್ಷದವರೆಗೂ ಪ್ರತಿ ವರ್ಷ ವೈಕುಂಠ ಏಕಾದಶಿ ನಡ್ಸ್ಕೊಂಡು ಬರ್ತೀವಿ. ಒಂದೊಂದು ವರ್ಷ ವರ್ಷಕ್ಕೂ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನಮಂದಿ ಜಾಸ್ತಿನೇ ಆಗ್ತಾ ಇದ್ದಾರೆ. ಆ ಜನಕ್ಕೆ ಇದು ಹಳ್ಳಿ ಹಳ್ಳಿ ಜಾಗದಲ್ಲಿ ಕುಡಿಯೋಕೆ ನೀರು ಸಿಗಲ್ಲ, ಊಟ ಸಿಗಲ್ಲ ಅಂತ ಕಡೆ ಊಟದ ವ್ಯವಸ್ಥೆ, ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡಿ ಭಕ್ತಾದಿಗಳಿಂದ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತ ನಾವು ಕಷ್ಟಪಟ್ಟು ಮನೆ ಮಕ್ಕಳು, ಫ್ರೆಂಡ್ಸ್ ಸರ್ಕಲ್ಲು ಇನ್ನೂ ನಮಗೆ ಸ್ವಲ್ಪ ಗಣ್ಯ ವ್ಯಕ್ತಿಗಳು ಕೂಡ ನಮಗೆ ಒಂದು ಹೆಲ್ಪ್ ಇದೆ. ದೇವಸ್ಥಾನ ಎಲ್ಲ ನಾವು ಓನಾಗಿ ಕಟ್ಟಿರೋದು, ಹತ್ತು ಜನದ್ದೇ, ನಮ್ಮದೇನಿಲ್ಲ. ನಮ್ಮ ಶಕ್ತಿ ಮೀರಿ ದೇವಸ್ಥಾನನ ಇಂಪ್ರೂವ್ ಮಾಡಬೇಕು. ವರ್ಷ ವರ್ಷನೂ ಸಾವಿರಾರು ಜನ ಬಂದು ದೇವರ ಅನುಗ್ರಹ ಪಡಬೇಕಂತ ಅವ್ರಿಗೋಸ್ಕರ ನಾವು ಇಷ್ಟು ಕಷ್ಟಪಟ್ಟು ವ್ಯವಸ್ಥೆ ಮಾಡಿದ್ದೀವಿ. ನಾವು ಸುಮಾರು ಒಂದು ತಿಂಗಳಿಂದ ನಮ್ಮದು ಇದು ಮ್ಯಾನೇಜ್ಮೆಂಟ್ ಕೆಲಸ ಆಗಲೂ ನಮ್ಮ ಮನಸ್ಸು ತೃಪ್ತಿಗೆ ಜನ ಬಂದಿದ್ದಾರೆ. ಅದರಲ್ಲಿ ನಮಗೆ ಏನು ಸಮಸ್ಯೆ ಇಲ್ಲ. ಇನ್ನು ನಾಳೆ ನಾಳಿದ್ದು ಎಷ್ಟು ಸಾವಿರಾರು ಜನ ಬರ್ತಾರೋ ನಾವು ಹೇಳೋದಕ್ಕೆ ಆಗಲ್ಲ. ಅಷ್ಟೂ ಜನಕ್ಕೂ ನಮ್ಮ ಕೈಲಾದಷ್ಟು ಅನ್ನ ಸಂತರ್ಪಣೆ ಮಾಡಿ ನಾವು ಅವರ ಮನಸ್ಸು ತೃಪ್ತಿ ಮಾಡೋದಕ್ಕೆ ಏನು ಬೇಕೋ ದೇವ್ರ ಕೆಲಸ ಮಾಡಿಕೊಡೋದಕ್ಕೆ ನಾವು ಧನ್ಯರಾಗ್ತೀವಿ.